ಪಂಜಾಬ್ ಶಿವಸೇನಾ ನಾಯಕನ ಮೇಲೆ ಹಾಡಹಗಲೇ ಹಲ್ಲೆ. ಲುಧಿಯಾನ ಖಲಿಸ್ತಾನದ ವಿರುದ್ಧ ಮಾತನಾಡುತ್ತಿದ್ದ ಪಂಜಾಬ್ ಶಿವಸೇನಾ ನಾಯಕ ಸಂದೀಪ್ ಥಾಪರ್ ಮೇಲೆ ಖಡ್ಗದಿಂದ ನಡುರಸ್ತೆಯಲ್ಲೇ ಶಂಕಿತ ನಿಹಂಗ್ ದಾಳಿಕೋರರು ಖಡ್ಗದಿಂದ ದಾಳಿ ಮಾಡಿರುವ ಘಟನೆ ಶುಕ್ರವಾರ ನಡೆದಿದೆ. ಸರ್ವೇದನಾ ಟ್ರಸ್ಟ್ ಸಂಸ್ಥಾಪಕರ ಪುಣ್ಯತಿಥಿಯಲ್ಲಿ ಭಾಗವಹಿಸಿ ಹಿಂದಿರುಗುವ ವೇಳೆ ದಾಳಿಯಾಗಿದೆ ಎಂದು ಪೊಲೀಸರು ಮಾಹಿತಿ ನೀಡಿದ್ದಾರೆ. ಭದ್ರತಾ ಸಿಬ್ಬಂದಿಗಳಿಂದ ಸುತ್ತುವರೆದು ತಮ್ಮ ಸ್ಕೂಟರ್ ಪ್ರಯಾಣಿಸುತ್ತಿದ್ದ ಥಾಪರ್ನ ಮೇಲೆ ಮೂವರು ನಿಹಂಗ್ಗಳು ಖಡ್ಗದಿಂದ ದಾಳಿ ಮಾಡಿ ಪರಾರಿಯಾಗಿದ್ದರು. ನಂತರ ಅವರನ್ನು ಬಂಧಿಸಲಾಗಿದೆ. ಅದೇ ರೀತಿ ಅಮೂಲ್ ಐಸ್ ಕ್ರೀಮ್ ಶತಪಥಿ ಫೋಟೋ ಡಿಲೀಟ್ಗೆ ಆದೇಶ. ಅಮೂಲ್ ಐಸ್ ಕ್ರೀಂನಲ್ಲಿ ಶತಪಥಿ ಪತ್ತೆಯಾಗಿದೆ ಎಂದು ಸಾಮಾಜಿಕ ಜಾಲತಾಣಗಳಲ್ಲಿ ಫೋಟೋ ಹಾಕಿ ಪೋಸ್ಟ್ ಮಾಡಿದ್ದ ನೋಯ್ಡಾ ಮೂಲದ ವ್ಯಕ್ತಿಗೆ ಆ ಮಹಿಳೆಗೆ ಆ ಫೋಟೋಗಳನ್ನು ಸಾಮಾಜಿಕ ಜಾಲತಾಣದಲ್ಲಿ ತೆಗೆದುಹಾಕುವಂತೆ ದೆಹಲಿ ಹೈಕೋರ್ಟ್ ಸೂಚಿಸಿದೆ. ಅಮೂಲ್ ಕಂಪನಿಯ ಈ ಫೋಟೋ ನಕಲಿ ಎಂದು ಹೂಡಿದ್ದ ಮೊಕದ್ದಮೆ ವಿಚಾರಣೆ ನಡೆಸಿದ ಕೋರ್ಟ್ ಮುಂದಿನ ಆದೇಶದವರೆಗೆ ಸಾಮಾಜಿಕ ಜಾಲದ ಯಾವುದೇ ವೇದಿಕೆಯಲ್ಲಿ ಒಂದೇ ರೀತಿ ಅಥವಾ ಅದನ್ನು ಹೋಲುವ ಯಾವ ರೀತಿಯಲ್ಲೂ ಪೋಸ್ಟ್ಗಳನ್ನು ಮಾಡಬಾರದಾಗಿ ಸೂಚಿಸಿದೆ. ಜೈಲಿನಲ್ಲಿರುವ ರಶೀದ್ ಅಮೃತ್ಪಾಲ್ ಸಂಸದರಾಗಿ ಶಪಥ. ಉಗ್ರವಾದ ಕೇಸಿನಲ್ಲಿ ದೆಹಲಿಯ ತಿಹಾರ್ ಜೈಲಿನಲ್ಲಿರುವ ಇಂಜಿನಿಯರ್ ರಶೀದ್ ಅಲಿಯಾಸ್ ಶೇಖ್ ಅಬ್ದುಲ್ಲಾ ರಶೀದ್ ಹಾಗೂ ಅಸ್ಸಾಂನ ದಿಬ್ರುಗಢ ಜೈಲಿನಲ್ಲಿರುವ ಖಲಿಸ್ತಾನದ ಪ್ರಚಾರಕ ಹಾಗೂ ನಿಯೋಜಿತ ಸಂಸದ ಅಮೃತ್ಪಾಲ್ ಸಿಂಗ್ ಶುಕ್ರವಾರ ಲೋಕಸಭಾ ಸದಸ್ಯರಾಗಿ ಪ್ರಮಾಣವಚನ ಸ್ವೀಕರಿಸಿದರು. ರಶೀದ್ ಕಾಶ್ಮೀರದ ಬಾರಾಮುಲ್ಲಾ ಕ್ಷೇತ್ರದಲ್ಲಿ ಸ್ವತಂತ್ರ ಅಭ್ಯರ್ಥಿಯಾಗಿ ಜೈಲಿನಿಂದಲೇ ಸ್ಪರ್ಧಿಸಿದ್ದರು. ಪ್ರಮಾಣ ಸ್ವೀಕಾರಕ್ಕೆ ದಿಲ್ಲಿ ಕೋರ್ಟ್ ಎರಡು ತಾಸು ಕಸ್ಟಡಿ ಪೆರೋಲ್ ನೀಡಿತ್ತು. ಅದೇ ರೀತಿ ಅಮೃತ್ಪಾಲ್ ಪಂಜಾಬ್ನಿಂದ ಗೆದ್ದಿದ್ದು ಅವರಿಗೆ ಕೋರ್ಟ್ ನಾಲ್ಕು ದಿನಗಳ ಪೇರೋ ಪೆರೋಲ್ ನೀಡಿತ್ತು. ಅದೇ ರೀತಿ ಬಿಹಾರದ ಬ್ರಿಡ್ಜ್ ಕುಸಿತ, ಹನ್ನೊಂದು ಇಂಜಿನಿಯರ್ಗಳ ಅಮಾನತು ಆದೇಶ. ಬಿಹಾರದಲ್ಲಿ ಕಳೆದ ಹದಿನೈದು ದಿನಗಳಲ್ಲಿ ಸಂಭವಿಸಿದ ಹತ್ತು ಸೇತುವೆ ದುರಂತ ಬೆನ್ನಲ್ಲೇ ಜಲಸಂಪನ್ಮೂಲ ಇಲಾಖೆ ಹನ್ನೊಂದು ಹದಿನಾರು ಇಂಜಿನಿಯರ್ಗಳನ್ನು ಅಮಾನತು ಮಾಡಿ ಸರ್ಕಾರ ಆದೇಶ ಹೊರಡಿಸಿದೆ. ಬಿಹಾರದ ಅಭಿವೃದ್ಧಿ ಕಾರ್ಯದರ್ಶಿ ಚೈತನ್ಯ ಪ್ರಸಾದ್ ಈ ಕುರಿತು ಮಾತನಾಡಿ, ರಾಜ್ಯ ಸರ್ಕಾರವು ಈ ವಿಚಾರವನ್ನು ಗಂಭೀರವಾಗಿ ಪರಿಗಣಿಸಿದೆ. ಸೇತುವೆ ಹೊಣೆಗಾರಿಕೆ ಹೊತ್ತಿರುವುದು ಗುತ್ತಿಗೆದಾರರನ್ನು ಪತ್ತೆ ಹಚ್ಚಲಾಗುವುದು ಎಂದಿದ್ದಾರೆ. ರಾಜ್ಯದ ಗುರುವಾರ ಸಾರಣ್ ಜಿಲ್ಲೆಯ ಸೇತುವೆ ಕುಸಿತಗೊಂಡಿತ್ತು. ಇನ್ನು ಕಳೆದ ಹದಿನೈದು ದಿನಗಳಲ್ಲಿ ಸಂಭವಿಸಿದ ಹತ್ತನೇ ದುರಂತ ಇದಾಗಿದೆ ಎನ್ನಲಾಗಿದೆ. ಅದೇ ರೀತಿ ಕೇರಳದಲ್ಲಿ ಆಫ್ರಿಕನ್ ಹಂದಿ ಜ್ವರ ಪತ್ತೆ, ಮೂವತ್ ಮುನ್ನೂರ ಹತ್ತು ಹಂದಿಗಳ ಹತ್ಯೆ. ಕೇರಳದ ತ್ರಿಶೂರ್ ಜಿಲ್ಲೆಯಲ್ಲಿ ಫಾರ್ಮ್ ಒಂದರಲ್ಲಿ ಏಕಾಏಕಿ ಆಫ್ರಿಕನ್ ಹಂದಿ ಜ್ವರ ಪತ್ತೆಯಾಗಿದೆ. ಇದು ಹಂದಿಗಳ ಪಾಲಿಗೆ ಮಾರಣಾಂತಿಕ ಕಾಯಿಲೆಯಾಗಿದ್ದು, ಸೋಂಕು ಹರಡುವ ಕಾರಣ ಹದಿಮೂರು ಹಂದಿಗಳನ್ನು ಕೊಲ್ಲಲು ಜಿಲ್ಲಾಡಳಿತ ಆದೇಶಿಸಿದೆ. ಮಡ್ಕಲ್ತರ್ನ ಪಂಚಾಯತ್ ವ್ಯಾಪ್ತಿಯ ಬಾಬು ಎಂಬ ವ್ಯಕ್ತಿಗೆ ಸೇರಿದ ಫಾರ್ಮ್ನಲ್ಲಿರುವ ಹಂದಿ ರೋಗ ದೃಢಪಟ್ಟಿದೆ. ಆಫ್ರಿಕನ್ ಹಂದಿ ಜ್ವರವು ಸೋಂಕಿತ ಹಂದಿಯ ದೇಹದಿಂದ ಹೊರದಿಂದ ಒಂದು ಹಂದಿಯಿಂದ ಮತ್ತೊಂದು ಹಂದಿಗೆ ಹರಡುತ್ತದೆ. ಇನ್ನು ರೋಗ ಕಾಣಿಸಿಕೊಂಡ ಜಾಗವನ್ನು ಕಾಲ್ಗಾವಲು ಪ್ರದೇಶವೆಂದು ಜಿಲ್ಲಾಡಳಿತ ಘೋಷಿಸಿದೆ.
ಮೊಬೈಲ್ ಫೋನ್ ಕರೆ ದರ ಏರಿಕೆ ಕೇಂದ್ರಕ್ಕೆ ಕಾಂಗ್ರೆಸ್ ತೀವ್ರ ತರಾಟೆ. ದೇಶದ ಪ್ರಮುಖ ಮೂರು ಮೊಬೈಲ್ ಸೇವಾ ಕಂಪನಿಗಳು ಕರೆ ದರ ಏರಿಕೆ ಮಾಡುವ ಕುರಿತು ಕಾಂಗ್ರೆಸ್ ಶುಕ್ರವಾರ ಕೇಂದ್ರ ಸರ್ಕಾರವನ್ನು ತೀವ್ರ ತರಾಟೆಗೆ ತೆಗೆದುಕೊಂಡಿದೆ. ಭಾರತದಲ್ಲಿ ನೂರ ಒಂಬತ್ತು ಕೋಟಿ ಜನ ಮೊಬೈಲ್ ಬಳಕೆ ಮಾಡುತ್ತಿದ್ದು, ಮೊಬೈಲ್ ಸೇವಾ ಕಂಪನಿಗಳು ಕರೆ ಶುಲ್ಕ ದುಪ್ಪಟ್ಟು ಮಾಡಿವೆ. ಈ ದರ ಏರಿಸಲು ಕೇಂದ್ರ ಯಾವುದೇ ವಿಚಾರಣೆ ಇಲ್ಲದೆ ಹೇಗೆ ಅನುಮತಿ ನೀಡಿದೆ ಎಂದು ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ರಣದೀಪ್ ಸುರ್ಜೇವಾಲಾ ಪ್ರಶ್ನಿಸಿದ್ದಾರೆ. ಆದರೆ ಕಾಂಗ್ರೆಸ್ ಆರೋಪ ತಳ್ಳಿಹಾಕಿರುವ ಕೇಂದ್ರ, ಮಾರುಕಟ್ಟೆ ದರ ಆಧರಿಸಿ ಕಂಪನಿಗಳು ದರ ಏರಿಸಿವೆ, ಇದರಲ್ಲಿ ಕೇಂದ್ರದ ಪಾತ್ರವಿಲ್ಲ ಎಂದು ಸ್ಪಷ್ಟಪಡಿಸಿದ್ದಾರೆ. ಅದೇ ರೀತಿ ಇನ್ನೊಂದು ವಿಷಯ, ಸಲಿಂಗ ವಿವಾಹ ಹತ್ತಕ್ಕೆ ಮರುಪರಿಶೀಲನಾ ಅರ್ಜಿ ವಿಚಾರಣೆ. ಸಲಿಂಗ ವಿವಾಹ ಕಾನೂನುಬದ್ಧವಲ್ಲವೆಂದು ಸುಪ್ರೀಂ ಕೋರ್ಟ್ ನೀಡಿದ ತೀರ್ಪಿನ ಮರುಪರಿಶೀಲನೆಗೆ ಕೋರಿ ಸಲ್ಲಿಕೆಯಾದ ಅರ್ಜಿಯ ವಿಚಾರಣೆ ಜೂನ್ ಹತ್ತಕ್ಕೆ ನಡೆಯಲಿದೆ. ಕಳೆದ ವರ್ಷ ಅಕ್ಟೋಬರ್ ಹದಿನೇಳರಂದು ಸುಪ್ರೀಂ ಕೋರ್ಟ್ ಸಲಿಂಗ ವಿವಾಹ ಕಾನೂನು ಬದ್ಧಗೊಳಿಸಲು ಸಾಧ್ಯವಿಲ್ಲವೆಂದು ತೀರ್ಪು ಪ್ರಕಟಿಸಿತ್ತು. ಈ ಬಗ್ಗೆ ಮರುಪರಿಶೀಲಿಸುವಂತೆ ನ್ಯಾಯಾಲಯಕ್ಕೆ ಅರ್ಜಿ ಸಲ್ಲಿಸಿದ ಕಾರಣ ಮುಖ್ಯ ನ್ಯಾಯಮೂರ್ತಿ ಡಿ ವೈ ಚಂದ್ರಚೂಡ್, ನ್ಯಾಯಾಧೀಶ Sanjiv Khanna, Hima Kohli, B V Nagarathna, P S Narasimha ಅವರ ಐದು ನ್ಯಾಯಾಧೀಶರ ಪೀಠವು ಪ್ರಕರಣದ ವಿಚಾರಣೆ ನಡೆಸಲಿದೆ. ಅದೇ ರೀತಿ ಅಮರನಾಥ್ ಯಾತ್ರೆ ನಂತರ ಜಮ್ಮು ಕಾಶ್ಮೀರ ಅಸೆಂಬ್ಲಿ ಚುನಾವಣೆ. ಇತ್ತೀಚೆಗೆ ಚುನಾವಣೆ ಆರಂಭವಾಗಿರುವ ಅಮರನಾಥ್ ಯಾತ್ರೆ ಮುಗಿದ ನಂತರ ಜಮ್ಮು ಮತ್ತು ಕಾಶ್ಮೀರದಲ್ಲಿ ವಿಧಾನಸಭಾ ಚುನಾವಣೆ ನಡೆಯುವ ನಿರೀಕ್ಷೆ ಇದೆ. ಅಮರನಾಥ್ ಯಾತ್ರೆಯು ಅಕ್ಟೋಬರ್ ಆಗಸ್ಟ್ ಹತ್ತೊಂಬತ್ತರಂದು ಮುಕ್ತಾಯಗೊಳ್ಳಲಿದೆ. ಅದ ನಂತರ ಜಮ್ಮು ಮತ್ತು ಕಾಶ್ಮೀರದಲ್ಲಿ ವಿಧಾನಸಭಾ ಚುನಾವಣೆ ನಡೆಯಲಿದೆ. ಗುರುವಾರ ತಡರಾತ್ರಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ, ಕೇಂದ್ರ ಆರೋಗ್ಯ ಸಚಿವ ಹಾಗೂ ಬಿಜೆಪಿ ರಾಜ್ಯಾಧ್ಯಕ್ಷ ಜೆ ಪಿ ನಡ್ಡಾ ನೇತೃತ್ವದಲ್ಲಿ ನಡೆದ ಬಿಜೆಪಿ ಸಭೆಯಲ್ಲಿ ವಿಧಾನಸಭೆ ಚುನಾವಣೆಗೆ ಸಿದ್ಧರಾಗುವಂತೆ ರಾಜ್ಯ ನಾಯಕರಿಗೆ ಸೂಚಿಸಲಾಗಿದೆ. ಎಲ್ಲ ತೊಂಬತ್ತು ಸ್ಥಾನಗಳಲ್ಲಿ ಬಿಜೆಪಿ ಸ್ಪರ್ಧೆ ಮಾಡಲಿದೆ ಎಂದು ಮೂಲಗಳು ತಿಳಿಸಿವೆ.